Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ರಾಜ್ಯದಲ್ಲಿ ಬಿಜೆಪಿ ಸರ್ಕಾರದ ಪ್ರಾಯೋಜಕತ್ವದಲ್ಲಿ ದೇವಾಲಯದ ನೆಲಸಮ ನಡೆಯುತ್ತಿರುವುದು ಹಿಂದೂಗಳ ಭಾವನೆಗೆ ಘಾಸಿಯುಂಟು ಮಾಡಿದೆ ಎಂದು ಮಾಜಿ ಶಾಸಕ ಮಂಕಾಳ್ ವೈದ್ಯ ವಿರೋಧವನ್ನ ವ್ಯಕ್ತಪಡಿಸಿದರು. ಭಟ್ಕಳ ಕ್ಷೇತ್ರದಲ್ಲಿ ಮಾತ್ರವಲ್ಲ, ರಾಜ್ಯದ ಯಾವುದೇ ಭಾಗದಲ್ಲಿ ಹಿಂದೂ ದೇವಾಲಯಗಳನ್ನ ಕೆಡವಲು ಮುಂದಾದರೆ ಹೋರಾಟ ಎದುರಿಸಬೇಕಾಗುತ್ತದೆ. ಮೈಸೂರಿನಲ್ಲಿ ಏಳ್ನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ ಹಿಂದೂ ದೇಗುಲವನ್ನ ಭಕ್ತರ ಗಮನಕ್ಕೆ ತರದೆ, ಆಡಳಿತ ಮಂಡಳಿಯವರ ವಿಶ್ವಾಸಕ್ಕೆ ತರದೆ ತನ್ನ ಅಧೀನದಲ್ಲಿರುವ ಸರ್ಕಾರಿ ಅಧಿಕಾರಿಗಳ ಮುಖೇನ ರಾತ್ರೋರಾತ್ರಿ ಏಕಾಏಕಿ ಜೆಸಿಬಿಯನ್ನ ಉಪಯೋಗಿಸಿ ನೆಲಸಮ ಮಾಡಲಾಗಿದೆ. ಹಿಂದುತ್ವದ ಅಜೆಂಡಾದಿಂದಲೇ ಅಧಿಕಾರ ಹಿಡಿದವರಿಂದಲೇ ಹಿಂದೂ ದೇವಾಲಯವನ್ನ ಕೆಡವಿ ಹಾಕಲಾಗಿದೆ. ಈಗ ಹಿಂದೂ ದೇವಾಲಯ ಕೆಡವಿ ಹಾಕಿರುವ ಅವಾಂತರ ಇಲ್ಲಿಯೇ ನಿಲ್ಬೇಕು. ಇದೇನಾದರೂ ಮುಂದುವರೆದ ಪಕ್ಷದಲ್ಲಿ ಇದರ ವಿರುದ್ಧ ಹೋರಾಟದ ಹಾದಿ ಹಿಡಿಯಬೇಕಾಗುತ್ತದೆ ಎಂದು ಮಂಕಾಳ್ ವೈದ್ಯ ಎಚ್ಚರಿಸಿದರು. ಅಲ್ಲದೆ ತಾವೇ ನಿಜವಾದ ಹಿಂದೂಗಳು, ತಮ್ಮಿಂದಲೇ ಹಿಂದುತ್ವವೆಂದು ಜನರಲ್ಲಿ ಡೋಂಗಿ ಹಿಂದುತ್ವವನ್ನ ಪ್ರದರ್ಶಿಸುತ್ತಾ ಅಧಿಕಾರ ಹಿಡಿದಿರುವ ಜನಪ್ರತಿನಿಧಿಗಳು ಇಲ್ಲಿಯವರೆಗೆ ಒಂದೇ ಒಂದು ಹೇಳಿಕೆ ಮಾಧ್ಯಮ ಪ್ರಕಟಣೆ ಮಾಡದೇ ಇರುವುದು ಜನರ ಮುಂದೆ ಬೆತ್ತಲೆಯಾದಂತಾಗಿದೆ ಎಂದು ಟೀಕಿಸಿದರು.
ಈಗಾಗಲೇ ನೋಡ್ತಾ ಇರುವ ಹಾಗೆ ಬಹಳ ದುಃಖದ ವಿಷಯ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಹಿಂದುತ್ವ ಅಂತೇಳಿ ಹೇಳಿ ಅಧಿಕಾರವನ್ನ ಪಡೆದು ಇವತ್ತೇ ಹಿಂದೂ ದೇವಸ್ಥಾನಕ್ಕೆ ಆಗಿರುವುದು ನೋಡಿದರೆ ತುಂಬಾ ಬೇಜಾರು ಅನ್ನಿಸ್ತದೆ. ಇದು ಆಗಬಾರ್ದಿತ್ತು. ದೇವಸ್ಥಾನ ಅಂದ್ರೆ ನಮ್ಮ ನಂಬಿಕೆಯ ಸ್ಥಳ, ಅದನ್ನೇ ನಂಬಿಕೊಂಡು ನಾವು ಬದುಕೋದು. ಈಗ ನೋಡಿದ್ರೆ ಅದು ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ರಾತ್ರೋರಾತ್ರಿ ಹಿಂದೂ ದೇಗುಲವನ್ನ ಒಡೆದು ಆಂಜನೇಯ ಮೂರ್ತಿಯನ್ನ ತಿಪ್ಪೆಗೆ ಬೀಸಾಡಿದ್ದಾರೆ. ಇದು ಬಹಳ ದುಃಖದ ವಿಷಯ. ಇದು ಆಗಬಾರದು. ಇಲ್ಲಂತೂ ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ, ಕಾರವಾರದಿಂದ ಮಂಗಳೂರಿಗೆ ಹಿಂದುತ್ವದ ಆಧಾರದ ಮೇಲೆ ರಾಜಕಾರಣ ಮಾಡ್ತಾ ಇದ್ದೇವೆ. ಯಾರ್ದು ಒಂದೇ ಒಂದು ವಿರೋಧ ಇಲ್ಲ. ನಾವು ವಿರೋಧ ಮಾಡಿ ಅಂತ ಹೇಳೋದಿಲ್ಲ. ಇದು ಯಾವುದೇ ಧರ್ಮ ಇರಲಿ, ಆ ಧರ್ಮದ ಭಾವನೆಗೆ ಧಕ್ಕೆ ಬಂದಾಗ ಪ್ರತಿಭಟನೆ ಅಥವಾ ಅದನ್ನ ನಿಲ್ಲಿಸುವಂತ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಆ ಧರ್ಮಕ್ಕೆ ಮಾಡಿದಂತ ಅನ್ಯಾಯ ಆಗ್ತದೆ. ಹಾಗಾಗಿ ನಾನು ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಈಗಾಗಲೇ ಮೈಸೂರಲ್ಲಿ ಇತಿಹಾಸ ಇರುವಂತ ದೇವಸ್ಥಾನವನ್ನು ಒಡೆದಾಕಿದ್ದಾರೆ. ಈಗ ಮತ್ತೆ ಕೇಳ್ತಾ ಇರೋದು, ಸರ್ಕಾರದ ಲೀಸ್ಟ್ ಅಲ್ಲಿ ನೂರಾರು ದೇವಸ್ಥಾನ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಆಗ ಹೋಗಿದೆ, ಆಗಬಾರ್ದಿತ್ತು, ಅದು ನಾವು ಖಂಡಿಸ್ತೇವೆ. ಒಂದೊಮ್ಮೆ ತೆಗಿಬೇಕು ಅಂದ್ರೂ ಅದು ಆ ಧರ್ಮದಲ್ಲಿ ಒಂದು ವಿಶೇಷತೆ ಇದೆ. ಒಂದು ದೇವಸ್ಥಾನ ತೆಗೆದು ಮತ್ತೆ ಕಟ್ಟುವಂತ ವ್ಯವಸ್ಥೆ ಮಾಡಬೇಕು. ಅದು ಆ ಧರ್ಮಕ್ಕೆ ಸೀಮಿತವಾಗಿ ಅದು ಆಚಾರ ವಿಚಾರ ಇದೆ. ಏನೂ ಮಾಡದೆ ಜೆ ಸಿ ಬಿ ತಗೊಂಡೋಗಿ ಹೊಡೆದಾಕ್ತಾ ಇದ್ದಾರೆ. ಎಲ್ಲೇ ನನ್ನ ಕ್ಷೇತ್ರ ಅಂದೇಳಿ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲೇ ಇಂಥ ಘಟನೆ ಆಯಿತು ಅಂತ ಆದ್ರೆ ನಾವು ಮುಂದಿನ ದಿನದಲ್ಲಿ ನಾವು ಹೋರಾಟ ಮಾಡ್ತೇವೆ. ಯಾವುದೇ ಕಾರಣಕ್ಕೆ ದೇವಸ್ಥಾನ ಒಡಿಕೂಡುದು. ಒಡಿತು ಅಂತ ಆದ್ರೆ ನಮ್ಗೆ ಬಹಳ ಬೇಜಾರ. ಈಗ ಏನಾಗ್ತದೆ, ನಾವು ಈಗ ಇನ್ನೊಂದು ಪಕ್ಷದ ವಿರೋಧ ಮಾತಾಡ್ತಾರೆ ಅಂದೇಳಿ ಆಗುದು ನಾವು ಅನಿವಾರ್ಯ. ಯಾಕೆಂದ್ರೆ ಹಿಂದುತ್ವ, ಹಿಂದೂ ದೇವಸ್ಥಾನ ರಕ್ಷಣೆ ಮಾಡುವಂಥವ್ರು ಯಾರು ಇಲ್ಲ, ಯಾರು ಇಲ್ಲ. ಇದು ಹಿಂದೂ ಧರ್ಮಕ್ಕೆ ಸೀಮಿತವಾಗಿ ಇರುವಂತದಲ್ಲ. ಯಾವುದೇ ಒಂದು ಧರ್ಮಕ್ಕೆ, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಜೈನ್ ಇರ್ಬೋದು, ಬೌದ್ಧ ಇರ್ಬೋದು, ಯಾವುದೇ ಧರ್ಮ ಇರಲಿ, ಆ ಧರ್ಮದ ಒಂದು ಶಿಷ್ಟಾಚಾರದ ಪ್ರಕಾರ ಒಂದು ದೇವಸ್ಥಾನ ಆಗ್ತದೆ. ಅದೇ ಶಿಷ್ಟಾಚಾರದ ಪ್ರಕಾರ ಅದನ್ನ ತೆಗಿಬೇಕು ಅಂದ್ರೆ ಮುಂಜಾಗ್ರತೆ ಮಾಡಿಕೊಂಡು ಅದು ಕ್ರಮವನ್ನ ಮಾಡಿ ಆ ದೇವಸ್ಥಾನವನ್ನ ತೆಗೆದು ಬೇರೆ ಕಡೆ ಕಟ್ಬೋದಿತ್ತು. ಅದನ್ನ ಮಾಡದೆ ರಾತ್ರಿ ರಾತ್ರಿ ತೆಗೆದು ತಿಪ್ಪೆಗುಂಡೆಗೆ ಆಂಜನೇಯನನ್ನ ಹೊತ್ತಾಕ್ತಾರಂದ್ರೆ ಇದು ಏನು ಹಿಂದುತ್ವ? ಅದು ಇದೆ ಅವ್ರದೇ ಹಿಂದುತ್ವ ಅಂದೇಳಿ ಹಿಂದೂ ಹಿಂದುತ್ವದ ಆಧಾರದ ಮೇಲೆ ಹೋದಂತ ಒಂದು ಪಕ್ಷ ಇವತ್ತೇ ರಾಜ್ಯದಲ್ಲಿದೆ, ದೇಶದಲ್ಲಿದೆ. ಈ ಪರಿಸ್ಥಿತಿ ಆದ್ರೆ ಮುಂದಿನ ದಿನದಲ್ಲಿ ಏನಾಗ್ಬೋದು ಅಂತೇಳಿ ನಾವೆಲ್ಲ ಯೋಚನೆ ಮಾಡುವಂಥದ್ದು. ನಾನೀಗ ಒಂದೇ ವಿಷಯ ಹೇಳ್ಬೇಕು ಅಂದ್ರೆ, ನಾನಿದು ರಾಜಕೀಯವಾಗಿ ಹೇಳ್ತಾ ಇಲ್ಲ. ಇವರು ಬಾಯಲ್ಲಿ ಹೇಳೋದು ಹಿಂದುತ್ವ, ಮಾಡೋದು ಏನು ಅಲ್ಲ. ಅಧಿಕಾರಕ್ಕೋಸ್ಕರ ಸುಳ್ಳನ್ನ ಹೇಳ್ಕೊಂಡು ಅಧಿಕಾರವನ್ನ ತಕೊಂಡು ಅವರಿಗೆ ದೇವರು ಅಥವಾ ಯಾವುದೇ ಧರ್ಮದ ಮೇಲೆ ಯಾವುದು ವಿಶ್ವಾಸ ಇಲ್ಲದೆ ಇರುವ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಹಾಗಾಗಿ ನಾವು ಹೇಳುವಂತ ಪರಿಸ್ಥಿತಿ ಬಂದಿದೆ. ಇದು ನಾವು ಖಂಡಿಸ್ತೇವೆ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.